ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ. ನೋಡಿ, ನಾನು ಇದು ಕೋಲ್ಗೇಟು ಹೊಸದು, ಆಮೇಲೆ ಪೇಸ್ಟು, ಕೋಲ್ಗೇಟ್ ಪೇಸ್ಟ್, ಆಮೇಲೆ ಬ್ರಷ್ಷು. ಸೊ ಇದೇನಪ್ಪ ಕೋಲ್ಗೇಟ್ ಬ್ರಷು ಬ್ರಷ್ ತೋರಿಸ್ತಾ ಇದ್ದಾರೆ ಅಂದರೆ, ಸೊ ಕೋಲ್ಗೇಟ್ ಪುಡೀಲೂ ಉಜ್ಬೋದು, ನಾನು ಅದು ಉಜ್ಜಿದ್ದೀನಿ. ಸೊ ಪೇಸ್ಟಲ್ಲಿ ಅಂದರೆ ಇದು ಬೆಳ್ಳಿ ಸಾಮಾನುಗಳು ಇರುತ್ತಲ್ಲ, ದೀಪ ಮತ್ತು ವಿಗ್ರಹಗಳು, ಸ್ವಲ್ಪ ಈ ಲೈನ್ಸ್ ಇರೋ ಕಳಶ, ಡಿಸೈನ್ ಇರೋ ಮೂರ್ತಿಗಳು, ಈ ಥರ ಎಲ್ಲ ಇದ್ದರೆ ಬ್ರಷ್ ಯೂಸ್ ಮಾಡೋ ಪೇಸ್ಟ್ ಹಾಕಿದ್ರೆ ತುಂಬ ಬೇಗ ಕ್ಲೀನ್ ಆಗುತ್ತೆ ಮತ್ತು ನಮಗೆ ಟೈಮು ಉಳಿತಾಯ ಆಗುತ್ತೆ ಅಂತ ನಾನು ಪೇಸ್ಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಹೊಸ ಪೇಸ್ಟು, ಹೊಸ ಬ್ರಷ್ಷು ತೊಗೊಂಡಿರೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಆಗಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನೋಡಿ, ನಾನು ಈ ಥರ ಬ್ರಷ್ ಇದ್ದರೆ ಈ ಥರ ಕುಂಕುಮ ಎಲ್ಲ ಅಥವಾ ಇನ್ನು ಕಪ್ಪು ಕಲೆಗಳು ಇದ್ರೂ ಆ ಥರ ಬ್ರಷಲ್ಲಿ ತೆಗೆದುಬಿಟ್ರೆ ಎಲ್ಲ ಬಂದುಬಿಡುತ್ತೆ. ಸೊ ನೋಡಿ, ಪೌರ್ಣಮಿ ಅಂತ ನಾನು ಏನು ಮಾಡಿದೆ, ಸೋಮವಾರನೇ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆಯೋಕ್ಕೆ ಇಟ್ಕೊಂಡಿದ್ದೆ. ಸೊ ನೋಡಿ, ತೊಳೆದು ಎಲ್ಲ ಇಟ್ಟಿದ್ದೀನಿ. ಫಸ್ಟು ಇನ್ನು ದೀಪ ಏನು ಮಾಡಬೇಕು, ಎಣ್ಣೆ ಇರುತ್ತಲ್ಲ ಅದು ಡಿಟರ್ಜೆಂಟಲ್ಲಿ ವಾಶ್ ಮಾಡಿ ಇಟ್ಕೊಂಬಿಡ್ಬೇಕು. ಯಾಕಂದರೆ ಸಪ್ರೇಟಾಗಿ ತೊಳೆದು ಇಟ್ಕೋಬೇಕು. ಆಮೇಲೆ ವಿಗ್ರಹಗಳನ್ನೆಲ್ಲ ನೀರಲ್ಲಿ ಒಂದು ಸತಿ ತೊಳೆದು ಇಟ್ಬಿಟ್ಟು ಆಮೇಲೆ ಕೋಲ್ಗೇಟ್ ಪೇಸ್ಟಿಂದ ಅಪ್ಲೈ ಮಾಡಿದರೆ ಪಳ ಪಳ ಹೊಳೆಯುತ್ತೆ.